ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಗಜೇಂದ್ರ ಅವರು ನಮ್ಮ belur ಪೊಲೀಸ್ ಠಾಣೆಗೆ ಬಂದು ಒಂದು ಪ್ರಕರಣ ದಾಖಲುಪಡಿಸಿರ್ತಾರೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಅವರು ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಅವ್ರ ಹೆಂಡತಿ ಮೇಲೆ ಮತ್ತು ಶಿವು ಅವ್ರ ಮೇಲೆ ಕೊಟ್ಟಿರ್ತಾರೆ. ಈ ಕೇಸ್ ಹಿನ್ನೆಲೆ ಏನಂತಂದರೆ, ಗಜೇಂದ್ರ ಮತ್ತು ಅವ್ರ ವೈಫ್ ಚೈತ್ರ ಅವ್ರಿಗೆ ಸುಮಾರು ಹನ್ನೊಂದು ವರ್ಷ ಆಗಿರ್ತದೆ ಮದುವೆಯಾಗಿ. ಇವ್ರಿಗೆ ಇಬ್ಬರು ಜನ ಮಕ್ಕಳು ಇರ್ತಾರೆ. ಗಜೇಂದ್ರ, ಅವ್ರ ವೈಫ್ ಚೈತ್ರ ಮತ್ತು ಮಕ್ಕಳು ಮತ್ತು ಕಂಪ್ಲೇಂಟ್ ತಂದೆ ಎಲ್ಲರೂ ಜೊತೆಗೆ ಇರ್ತಾರೆ ಒಂದೇ ಮನೆಯಲ್ಲಿ. ಸ್ವಲ್ಪ ದಿನ ಸ್ವಲ್ಪ ದಿನದಿಂದ ಏನು ಚೈತ್ರ ಅಂತ ವೈಫ್ ಇದ್ದಾರೋ, ಕಂಪ್ಲೇಂಟ್ ವೈಫ್ ಇದ್ದಾರೋ, ಅವ್ರಿಗೆ ಒಬ್ಬರ ಜೊತೆಗೆ ಅನಧಿಕೃತವಾಗಿ ಸಂಬಂಧ ಇತ್ತು. ಆ ಸಂಬಂಧ ಹಿನ್ನೆಲೆಯಲ್ಲಿ ಇವರು ಏನು ಚೈತ್ರ ಅಂತ ವೈಫ್ ಇದ್ದಾರೋ ಅವರು ಮಕ್ಳು ತನಗೆ ಮತ್ತು ತನ್ನ ತಾ ತಂದೆಗೆ ಮತ್ತು ಇಬ್ಬರು ಜನ ಮಕ್ಕಳಿಗೆ ಊಟದಲ್ಲಿ ಅವಾಗವಾಗ ಪಾಯ್ಸನಿಂಗ್ ಆಗ್ತಾ ಇತ್ತು ಅಂತ ಪಾಯ್ಸನಿಂಗ್ ಮಾಡಿ ಸಾಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ರು ಅಂತ ಒಂದು ಪ್ರಕರಣ ದಾಖಲುಪಡಿಸಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಎಫ್ ಐ ಆರ್ನು ಮಾಡಿಸಿ ತನಿಖೆಯನ್ನು ಮುಂದುವರಿಸೋ ಸಮಯದಲ್ಲಿ ಪ್ರಾಥಮಿಕ ತನಿಖೆ ನಮ್ಗೆ ಕಂಡು ಬಂದಿರೋದು, ಏನು ಅಕ್ಯೂಸ್ಡ್ ಇದ್ದಾರೋ ಅವ್ರು ಬಂದು ಊಟದಲ್ಲಿ ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಔಷಧಿ ಮತ್ತು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಊಟವನ್ನು ಬಡಿಸಿರ್ತಾರೆ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಈ ಹಿನ್ನೆಲೆಯಲ್ಲಿ ಯಾರು ಅಕ್ಯೂಸ್ಡ್ ಚೈತ್ರ ಇದ್ದಾರೋ ಅವರು ನಾವು ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ. ನೆಕ್ಸ್ಟ್ ಹಂತವಾಗಿ ತನಿಖೆಯಲ್ಲಿ ಕಂಪ್ಲೇಂಟಲ್ಲಿ ಅವರು ಶಿವು ಯಾರ ಜೊತೆಗೆ ಅನಧಿಕೃತವಾಗಿ ಅವ್ರಿಗೆ ಸಂಬಂಧ ಇತ್ತು ಅವರನ್ನು ಸಹ ಆರೋಪಿಯನ್ನು ಅವರು ಪರಿಗಣಿಸಿದ್ದಾರೆ. ಇದ್ರ ಮೇಲೆ ನಾವು ತನಿಖೆ ಮಾಡುವಾಗ ಅವ್ರದ್ದು ಪಾತ್ರ ಇರ್ಬೋದು ಅಂತ ನಮ್ಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಅವರನ್ನು ಸಹ ದಸ್ತಗಿರಿ ಮಾಡೋಕ್ಕೆ ನಾವು ಒಂದು ಟೀಮನ್ನು ರಚನೆ ಮಾಡಿದ್ದೀವಿ. ಏನು ಆ ಕಂಪ್ಲೇಂಟ್ ಇದ್ದಾರೋ ಕಂಪ್ಲೇಂಟ್ ಮತ್ತು ಕಂಪ್ಲೇಂಟ್ ವೈಫ್ ಚೈತ್ರ ಇದ್ದಾರೆ, ಅವ್ರು ಮದುವೆಯಾಗಿ ಸುಮಾರು ಹನ್ನೊಂದು ವರ್ಷ ಆಗಿರ್ತದೆ. ಮತ್ತು ಏನು ಅಕ್ಯೂಸ್ಡ್ ಇರ್ತಾರೋ ಅವ್ರ ಜೊತೆಗೆ ಅದೇ ಊರು ಸೇರೋರು, ಶಿವು ಅಂತ ಯಾರು ಅಕ್ಯೂಸ್ ಇರ್ತಾರೋ ಅದೇ ಊರು ಸೇರೋರು ಸೇರೋರವ್ರೆ. ಆ್ಯಂಡ್ ಅವಾಗವಾಗ ಇವರು ಮನೆಗೆ ಬಂದು ಹೋಗ್ತಾಯಿದ್ರು ಅಂತ ಪರಿಚಯ ಆಯಿತು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಆ್ಯಂಗಲ್ನೂ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಪಾಯ್ನಿ ಪಾಯ್ಸನಿಂಗ್ ಆದವ್ರು ಏನಾದ್ರು ಅಸ್ವಸ್ಥ ಆಗಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾರೆ?
ಮೆಡಿಕಲ್ ಮಾಡಿಸಿದ್ದಾರೆ, but we have to do very detail investigation ಅದ್ರ ಬಗ್ಗೆ. Because ಯಾವ ಔಷಧಿ ಏನು ಯಾವ ಕ್ವಾಂಟಿಟಿಲಿ ಕೊಟ್ಟಿದ್ದಾರೆ ಅಂತ ನಾವು ತನಿಖೆಯಲ್ಲಿ ನಮಗೇನು ಸ್ಪಷ್ಟವಾಗಿ ಕಂಡು ಬರಬೇಕಾಗುತ್ತೆ.
ಅವ್ರಿಗೆ ಪತ್ನಿ ಮೇಲೆ ಯಾವಾಗ ಡೌಟ್ ಬರುತ್ತೆ? ಆ ಥರ ಹೊಟ್ಟೆ ನೋವು, ಆ ಥರ ಏನೋ ಡಿಸೀಸ್ ಈ ಥರ ಕಾಣಿಸ್ತಾ ಯಾವಾಗ ಅವ್ರ ಹಾಸ್ಪಿಟ್ಲ್ನಾಗ?
ನಮಗಿರುವ ಮಾಹಿತಿ ಪ್ರಕಾರ ಏನೋ ಹಾಸ್ಪಿಟ್ಲ್ಗೆ ಹೋಗಿರ್ತಾರೆ, ಆವಾಗ ಅವ್ರಿಗೆ ಹೊಟ್ಟೆ ನೋವು ಬಂದು ಅವರು ಅಡ್ಮಿಟ್ ಆಗಿರ್ತಾರೆ. ಹಾಸ್ಪಿಟಲ್ ತೋರಿಸ್ಕೊಳ್ಳೋ ಸಮಯದಲ್ಲಿ ಅವ್ರಿಗೆ ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಿರ್ತದೆ. ಮತ್ತು ಹೆಂಗಾಗಿರ್ಬೋದು ಅಂತ ಅವರು ಡಾಕ್ಟರ್ ಕೇಳುವಾಗ ಹಿಂಗಾಗಿರ್ಬೋದು ಅಂತ ಆವ ಆಮೇಲೆ ಅವ್ರ ವೈಫ್ ಮೇಲೆ ಅನುಮಾನ ಪಟ್ಟು ಎಫ್ ಐ ಆರ್ ದಾಖಲಿಸಿರ್ತಾರೆ.
ಮಕ್ಕಳು, ಸೇಮ್ ಗಂಡ
ಅವ್ರು ನಮಗೆ ಕೊಟ್ಟಿರೋ ಪ್ರಕಾರ ಇದರಲ್ಲಿ ಐದು ಜನ ವಿಕ್ಟಿಮ್ಸ್ ಅಂತ ಕೊಟ್ಟಿದ್ದಾರೆ. ಅದು ಯಾರು ಉಮೇಶ್ ಅಂತ ಇರ್ತಾರೋ ಅವರು, ಮತ್ತು ಗಜೇಂದ್ರ, ಮತ್ತು ಮೂರು ಜನ ಮೈನರ್ಸ್, ಅವರೆಲ್ಲ ಸೇರಿ ಕೊಟ್ಟಿರ್ತಾರೆ. ಇವರೆಲ್ಲ ಜೊತೆಗೆ ಏನಿರ್ತಾರೆ. ಸೊ ಅವ್ರು ಏನು ಅಕ್ಯೂಸ್ ಇದ್ದಾರೋ ಅಕ್ಯೂಸ್ ಬಂದು ಏನು ವಿಕ್ಟಿಮ್ಸ್ ಅವ್ರ ಜೊತೆಗೆ ವಾಸ ಮಾಡಿಕೊಂಡು ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಬಂದಿರೋದು.
ಪಾಯ್ಸನ್ ಇಂಟೆನ್ಷನ್ ಏನಂತ?
ಕಂಪ್ಲೇಂಟ್ ಪ್ರಕಾರ illegal relationship between the come accused wife ಮತ್ತು ಇನ್ನೊಬ್ಬರು ಶಿವು ಅಂತ ಯಾರು ಹೇಳ್ತಾರೋ ಅವರಿಬ್ಬರು ಮಧ್ಯದಲ್ಲಿ ಇಲ್ಲಿಗಲ್ ಅಫೇರ್ ಇತ್ತು ಮತ್ತು ಆ ಅಫೇರ್ನ ಮುಂದುವರ್ಸೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಅಂತ. ಬಟ್ ಸ್ಪೆಸಿಫಿಕ್ ಆಗಿ ಆ ದಿನದಲ್ಲಿ ಯಾಕೆ ಕೊಟ್ಟಿದ್ರು ಮತ್ತು ಎಷ್ಟು ದಿನದಿಂದ ಕೊಡ್ತಾ ಅದನ್ನ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ದೀವಿ.
Attempt murder.
Attempt ಮಾಡಿ
ಕಂಪ್ಲೇಂಟ್ ಎಷ್ಟು ಜನ ಮೇಲೆ ಆಗಿದೆ ಮೇಡಮ್?
ಇಬ್ಬರ ಮೇಲೆ ಆಗಿದೆ, ಚೈತ್ರ ಮತ್ತು ಶಿವ್.
ಆ ಪಾಯ್ಸನನ್ನು ಎಲ್ಲಿಂದ ತಂದಿದ್ರು ಆ ಥರ ಮೆಡಿಕಲ್ ಆ ಥರದ್ದು?
ನಮ್ಗೆ ತನಿಖೆಯಲ್ಲಿ ಕಂಡು ಬಂದಿರೋದು ಒಂದೊಂದು ದಿನ ಬೇರೆ ಬೇರೆ ದಿನ ಅಲ್ಲಿ ಬೇರೆ ಬೇರೆ ಔಷಧಿ ಯೂಸ್ ಮಾಡಿರ್ಬೋದು ಅಂತ ತನಿಖೆಯಲ್ಲಿ ಕಂಡು ಬರ್ತಾ ಇದೆ.
ಲಿಕ್ವಿಡ್ ಟ್ಯಾಬ್ಲೆಟ್.
ಯಾವ ಸೊ ಯಾವ ಟ್ಯಾಬ್ಲೆಟು ಇಲ್ಲ ಯಾವ ಔಷಧಿ ಯಾವ ಪಾಯ್ಸನ್ ಯಾವ ಡೇಟಿಗೆ ಎಷ್ಟು ಅಮೌಂಟ್ ತೊಗೊಂಡಿದ್ದಾರೆ ಅಂತ ನಾವು ತನಿಖೆಯನ್ನು ಮುಂದುವರಿಸಿದ್ವಿ.
ಇಬ್ಬರು ಅರೆಸ್ಟ್ ಆಗಿದೆ ಮೇಡಮ್?
ಒಬ್ಬರು ಈಗಾಗಲೇ ದಸ್ತಗಿರಿ ಮಾಡಿದ್ವಿ, ಚೈತ್ರ.
ಶಿವು ಏನು ಕೆಲಸ ಮಾಡ್ತಾರೆ?